ಹಾಯ್ ಸ್ನೇಹಿತರೆ, ನಮಸ್ಕಾರ. ಫೈನಲಿ ನಾವು ನೀವು ಎಲ್ಲರೂ ಕೂಡ ಕಾಯ್ತಿದ್ದಂತ ದಿನ ಬಂದಾಗಿದೆ. ಅದೇ RCBಯ ಕ್ಯಾಪ್ಟನ್ ಯಾರು ಅನ್ನೋದನ್ನ ಅನೌನ್ಸ್ಮೆಂಟ್ ಮಾಡುವಂತ ದಿನ. ಅಫಿಷಿಯಲಿ RCB ಅವರೇ ತಿಳಿಸಿದ್ದಾರೆ, ಇವತ್ತು ಬೆಳಗ್ಗೆ 11:30ಕ್ಕೆ ನಾವು ನಮ್ಮ ಕ್ಯಾಪ್ಟನ್ ಯಾರು, ಮುಂದಿನ ಸಾರಥಿ ಯಾರು ಅದನ್ನ ಹೇಳ್ತೀವಿ ಅಂತ. ಸೊ ಹಾಗಾದ್ರೆ ನಿಮ್ಗೂ ಕೂಡ ಕುತೂಹಲ ಇರ್ಬೋದು, ನಮಗೂ ಕೂಡ RCB inside ವಲಯದಿಂದ ಒಂದಷ್ಟು ಇನ್ಫಾರ್ಮೇಶನ್ಸ್ ಕಲೆಕ್ಟ್ ಆಗ್ತಾ ಇದೆ, ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತ. ಎಲ್ಲರ ಕಣ್ಣಿರೋದು ವಿರಾಟ್ ಕೊಹ್ಲಿ ಮೇಲೆ, ವಿರಾಟ್ ಕೊಹ್ಲಿ ಏನಾದ್ರೂ ಮತ್ತೆ ಕ್ಯಾಪ್ಟನ್ಶಿಪ್ ಮಾಡ್ತಾರ ಅಂತ. ಆದ್ರೆ ವಿರಾಟ್ ಕೊಹ್ಲಿ ಅಲ್ಲದೆ ಇರುವಂತಹ ಆಪ್ಷನ್ಸ್ ಬಗ್ಗೆ ಕೂಡ ನಾವು ಮಾತಾಡ್ತೀವಿ. ಜೊತೆಗೆ ಅದರಲ್ಲಿ ಒಬ್ಬ ವ್ಯಕ್ತಿ ಕ್ಯಾಪ್ಟನ್ ಆಗಬಹುದು 99% ಅಂತ ಇದೆ. ಸೊ ಕೊಹ್ಲಿ ವಿಚಾರವಾಗಿ ನಾವು ಮೊದಲು ಮಾತಾಡೋಣ, ಕೊಹ್ಲಿ ಆಗ್ತಾರ ಏನು ಅಂತ. ಸೊ ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಕೊಹ್ಲಿ ಹಿಂದೆ ಇದು ಹೈಯೆಸ್ಟ್ ಸ್ಟಿಂಟ್, ಅಂದ್ರೆ ಹೆಚ್ಚಿನ ಅವಧಿಗೆ ಕ್ಯಾಪ್ಟನ್ಶಿಪ್ ಮಾಡಿರೋದೇ ಕೊಹ್ಲಿ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ. ನಾವು ಇನ್ನೊಂದು ಹೇಳ್ತೀವಿ, ಎಲ್ಲಿ ನಿಮ್ಗೆ ಲೈವ್ ನೋಡ್ಬೋದು, ಹೇಗೆ, ಯಾವ ಚಾನಲ್ ಅಲ್ಲಿ, ಮೊಬೈಲ್ ಅಲ್ಲಿ ಹೇಗೆ, ಟಿವಿಲಿ ಹೇಗೆ, ಅದರ ಬಗ್ಗೆ ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀವಿ. ಸೊ ಕೊಹ್ಲಿ ಕ್ಯಾಪ್ಟನ್ ಮಾಡ್ತಾರಾ, ಇದು ಸದ್ಯಕ್ಕಿರುವಂತಹ ಪ್ರಶ್ನೆ. ಮತ್ತೆ ಕೊಹ್ಲಿ ಏನಾದ್ರೂ ಕ್ಯಾಪ್ಟನ್ ಆಗ್ತಾರಾ ಅಂತ. ಸೊ ನಿಮ್ಗೆಲ್ಲ ಗೊತ್ತಿರೋ ಹಾಗೆ Kohli for the long stint, ಅಂದ್ರೆ ಹೆಚ್ಚಿನ ಅವಧಿಗೆ ಅವರು ಕ್ಯಾಪ್ಟನ್ಶಿಪ್ ಅನ್ನ ಮಾಡಿದಂತವ್ರು. ಸೊ ಅವರ ಒಂದು ಹೆಗ್ಲಿಗೆ ಮತ್ತೆ ಕ್ಯಾಪ್ಟನ್ಶಿಪ್ ಕೊಡ್ತಾರಾ ಅನ್ನೋದ್ರ ಬಗ್ಗೆ ಈಗ ಸಿಕ್ಕಾಪಟ್ಟೆ ಕುತೂಹಲ ಇದೆ. ಸೊ ಕೊಹ್ಲಿ 2022ರಲ್ಲಿ ಏನು ಡೂಪ್ಲೆಸಿ ಅವರಿಗೆ ಕ್ಯಾಪ್ಟನ್ಶಿಪ್ ಅನ್ನ ಕೊಡ್ಲಾಯ್ತು. ಸುಮಾರು 140 ಮ್ಯಾಚ್ ಗಳನ್ನ ಅವರು ಲೀಡ್ ಮಾಡಿದ್ದಾರೆ ಕೊಹ್ಲಿ RCBಗೆ. 68 ಅವರ ಒಂದು ವಿನ್ನಿಂಗ್ ಇದು, ಅಷ್ಟು ಮ್ಯಾಚ್ ಅಲ್ಲಿ ಗೆದ್ದಿದ್ದಾರೆ ಅವ್ರು 140ರಲ್ಲಿ. ಸೊ ಬಟ್ ಏನಂತಂದ್ರೆ ಕೊಹ್ಲಿ ಮ್ಯಾಚ್ ಗಳನ್ನು ಗೆಲ್ಸಿರ್ಬೋದು, ಬಟ್ ಕಪ್ ಅನ್ನ ಗೆಲ್ಸೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಆ ಕಾರಣಕ್ಕೆ ಇನ್ನೊಂದು ಕೊಹ್ಲಿ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ಪ್ರಶ್ನೆ ಇದೆಯಲ್ಲ, ಅದಕ್ಕೆ ಇಷ್ಟು ದಿನ ಕ್ಯಾಪ್ಟನ್ಶಿಪ್ ಬಗ್ಗೆ ಕೊಹ್ಲಿ ಏನಾದ್ರೂ ಆಗಿದ್ರೆ ಮುಂಚೆನೆ ಅನೌನ್ಸ್ಮೆಂಟ್ ಮಾಡಿರೋರು, ಇಷ್ಟು ಡಿಲೇ ಮಾಡೋಕೆ ಸಾಧ್ಯ ಇರಲಿಲ್ಲ. ಒಂದು ಕೊಹ್ಲಿ ಕನ್ವಿನ್ಸ್ ಆಗಿಲ್ಲ, ಇಲ್ಲೇ ಹೋದ್ರೆ ಮ್ಯಾನೇಜ್ಮೆಂಟ್ಗೆ ಕೊಹ್ಲಿ ಅವ್ರಿಗೆ ಕ್ಯಾಪ್ಟನ್ಶಿಪ್ ಬರ್ಡನ್ ಅನ್ನು ಕೊಡೋದು ಬೇಡ, ಅವರು ಫ್ರೀ ಆಗಿ ಬ್ಯಾಟಿಂಗ್ ಮಾಡ್ಲಿ ಅನ್ನೋದ್ರ ಇರ್ಬೋದು, ಮೇ ಬಿ ಆ ಒಂದು ಕಾರಣ ಇರ್ಬೋದು. ಯಾಕಂದ್ರೆ T20 setup ಇಂದ ಕೂಡ ಅವರು ನಿವೃತ್ತಿಯನ್ನ ಘೋಷಣೆ ಮಾಡಿದ್ದಾರೆ. ಸೊ ಆ ಕಾರಣಕ್ಕೆ ಕೊಹ್ಲಿ ಆಗಿದ್ರೆ ಅವರು ಸ್ಟಾರ್ಟಿಂಗ್ ಅಲ್ಲೇ ಅನೌನ್ಸ್ ಮಾಡಿರೋರು, ಕೊಹ್ಲಿ ಜೊತೆ ಮಾತುಕತೆ ಆಗಿ ಎಲ್ಲ ಫೈನ್ ಆಗಿದ್ರೆ. ಬಟ್ ಕೊಹ್ಲಿ ಅಲ್ಲದೆ ಇರೋದಕ್ಕೆ ಇಷ್ಟು ಲೇಟ್ ಆಗಿದೆ. ಆಲ್ಮೋಸ್ಟ್ ಎಲ್ಲಾ ಟೀಮ್ಗಳು ಕೂಡ ಅನೌನ್ಸ್ ಮಾಡ್ತಾ ಬಂದಿವೆ. ಬಟ್ RCB delay ಮಾಡೋದಕ್ಕೆ ಕಾರಣನೇ ಕೊಹ್ಲಿ ಅವರ ಜೊತೆಗೆ ಒಪ್ಪಂದ ಆಗಿಲ್ಲ ಅನ್ನೋದ್ರ ಬಗ್ಗೆ ಕೂಡ RCB inside ಮಾಹಿತಿ ನಮಗೆ ಲಭ್ಯವಾಗ್ತಾ ಇರೋದು. ಸೊ ಹಾಗಾಗಿ ಬಟ್ ಕೊಹ್ಲಿ ಯಾಕೆ ಬೇಕು ಅಂತ ನೋಡಿದ್ರೆ ಸೀನಿಯರ್ ಇದ್ದಾರೆ. ಸೊ ಬೇರೆ ಟೀಮಲ್ಲಿ ನಾವು ಗಮನಿಸಿದ್ರೆ ಒಳ್ಳೊಳ್ಳೆ ಪ್ಲೇಯರ್ಗಳು, ಇಂಡಿಯಾನ ಪ್ರತಿನಿಧಿಸುವಂತ ಪ್ಲೇಯರ್ಗಳು ಕ್ಯಾಪ್ಟನ್ ಆಗಿರೋದ್ರಿಂದ ಕೊಹ್ಲಿ ಅವರು ಬಂದ್ರೆ ಇನ್ನೂ ಬ್ರ್ಯಾಂಡ್ ವ್ಯಾಲ್ಯೂ ಸಿಗುತ್ತೆ. ಸೊ ಆ ಕಾರಣಕ್ಕೆ ಕೊಹ್ಲಿ ಬೇಕು ಅನ್ನೋ ಚರ್ಚೆಗಳು ಕೂಡ ಇದೆ. ಬಟ್ ಆ ಸಾಧ್ಯತೆಗಳು ಯಾಕೋ ಕಡಿಮೆ ಅಂತ ಅನಿಸ್ತಾ ಇದೆ. ಬಟ್ ಕೊನೆ ಕ್ಷಣದಲ್ಲಿ ಏನಾದ್ರೂ ಕೊಹ್ಲಿ ಒಪ್ಪಿದರೆ ಅವರು ಕ್ಯಾಪ್ಟನ್ಶಿಪ್ ಇವತ್ತು ಅನೌನ್ಸ್ಮೆಂಟ್ 11:30ಕ್ಕೆ ಏನಾಗುತ್ತೆ, ಸೊ ಅದು ಅನೌನ್ಸ್ ಆಗುವಂತ ಚಾನ್ಸಸ್ ಇದೆ ಕೊಹ್ಲಿ ಅವರ ಹೆಸರು. ಇದು ಸದ್ಯಕ್ಕೆ ಕೊಹ್ಲಿ ಸಂಬಂಧಪಟ್ಟಾಗಿರುವಂತಹ ವಿಷಯ. ಈಗ ಕೊಹ್ಲಿ ಅಲ್ಲದೆ ಇರುವಂತಹ ಆಪ್ಷನ್ಸ್ ಯಾವುದು? ತುಂಬಾ ಆಪ್ಷನ್ಸ್ ಇದೆ ನಿಮ್ಗೆ. Number 1 Krunal Pandya. So Baroda team ಅನ್ನು ಅವ್ರು ಲೀಡ್ ಮಾಡಿದ್ದಾರೆ, ಚೆನ್ನಾಗಿ ಲೀಡ್ ಮಾಡಿದ್ದಾರೆ. ಸೊ ಅವರ ಕ್ಯಾಪ್ಟನ್ಸಿ ಆ ಒಂದು ಟ್ಯಾಕ್ಟಿಕ್ಸ್ ನೋಡಿದಾಗ ಅವ್ರನ್ನ ಕ್ಯಾಪ್ಟನ್ಸಿ ಮಾಡುವಂತ ಅವಕಾಶ ಇದೆ. ಯಾಕಂದ್ರೆ ಸೀನಿಯಾರಿಟಿ ಇದ್ದಾರೆ, ಅಂದ್ರೆ ದೇಸಿ ಕ್ರಿಕೆಟ್ ಅಲ್ಲಿ ಒಂದಷ್ಟು ಇಂಡಿಯಾದಲ್ಲೂ ಕೂಡ ಆಡಿದ್ದಾರೆ. ಇದು ನಂಬರ್ 1.
ಎರಡನೇದಾಗಿರುವಂತಹ ಆಪ್ಷನ್ ಬಂದು ಭುವನೇಶ್ವರ್ ಕುಮಾರ್. ಅವರು ಕೂಡ ಸೀನಿಯರ್, ಕ್ರಿಕೆಟ್ ಬಗ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಜೊತೆಗೆ ಒಬ್ಬ ಬೌಲರ್ ಕ್ಯಾಪ್ಟನ್ ಆದಾಗ ಪ್ಯಾಟ್ ಕಮಿನ್ಸ್ ಎಲ್ಲ ಮಾಡಿದ ಹಾಗೆ ಹೇಗೆ ಯಾವಾಗ ಬೌಲಿಂಗ್ ಆಡಿಸ್ಬೇಕು, ಚೇಂಜಸ್ ಮಾಡಿಸ್ಬೇಕು, ಜೊತೆಗೆ ಎಲ್ಲಾ ಪ್ಲೇಯರ್ಗಳ ರೆಸ್ಪೆಕ್ಟ್ ಅನ್ನ ಅರ್ನ್ ಮಾಡಿದ್ದಾರೆ ಭುವನೇಶ್ವರ್ ಕುಮಾರ್. ಸೊ ಯಂಗ್ಸ್ಟರ್ಸ್ಗೂ ಕೂಡ ಅವ್ರು ಗ್ರೂಮ್ ಮಾಡ್ಬೋದು, ಗೈಡ್ ಮಾಡ್ಬೋದು. ಸೊ ಆ ಕಾರಣಕ್ಕೆ ಭುವನೇಶ್ವರ್ ಕುಮಾರ್ ಏನಾದ್ರೂ ಕ್ಯಾಪ್ಟನ್ ಆಗ್ತಾರಾ ಅಂತ ಒಂದು. ಇದೆಲ್ಲ ಅವ್ರಿಗೆ ಪ್ಲಸ್ ಇದ್ರೆ, ಮೈನಸ್ ಏನು ಅಂತಂದ್ರೆ ಅವರು ಸನ್ ರೈಸರ್ಸ್ಗೆ ಒಂದಷ್ಟು ಪಾರ್ಟ್ ಟೈಮ್ ಕ್ಯಾಪ್ಟನ್ಸಿ ಮಾಡಿದ್ರು ಕೂಡ ತುಂಬಾ ಇಂಪ್ರೆಸ್ ಮಾಡ್ಲಿಲ್ಲ. ಆ ಒಂದು ಅಗ್ರೆಸಿವ್ನೆಸ್ ಇರ್ಬೋದು, ಕ್ಯಾಪ್ಟನ್ ಇರುವಂತಹ ಗತ್ತಿದೆಯಲ್ಲ ಅದೆಲ್ಲೂ ಕಾಣಿಸಿಲ್ಲ. ಬಟ್ ಒಬ್ಬ ಕೂಲ್ ಕ್ಯಾಪ್ಟನ್ ಆಗಿ ಅವ್ರು ಬರ್ಬೋದು. ಬಟ್ ಸ್ಟಿಲ್ ಭುವನೇಶ್ವರ್ ಕುಮಾರ್ಗೆ RCB ಅಂತ ದೊಡ್ಡ ಬ್ರ್ಯಾಂಡ್ ನ ಲೀಡರ್ಶಿಪ್ ಅನ್ನ ಕೊಡ್ಲಾಗುತ್ತಾ? ಅದು ಈಗಿರುವಂತಹ ಪ್ರಶ್ನೆ. ಇನ್ನೊಂದು ಆಯ್ಕೆ ಬಂದು ಜಿತೇಶ್ ಶರ್ಮಾ. ಯಂಗ್ಸ್ಟರ್ ಕೊಡ್ತೀವಿ, ಫಾರ್ ಎಕ್ಸಾಂಪಲ್ ಋತುರಾಜ್ ಗಾಯಕ್ವಾಡಿ ಕೊಟ್ರಲ್ಲ ಹಾಗೆ ಏನಾದ್ರೂ ಕೊಡ್ತೀವಿ ಅಂತಂದ್ರೆ ಜಿತೇಶ್ ಶರ್ಮಾ ಒಂದು ಆಯ್ಕೆ ಇದೆ. ಬಟ್ ಸ್ಟಿಲ್ ನಂಗೆ ಅನ್ಸುತ್ತೆ Jitesh Sharma as a captain ಎಲ್ಲೂ ಕೂಡ ಅಂತ ಮೆಟಲ್ ಪ್ರೂವ್ ಮಾಡಿಲ್ಲ. ಸೊ ಜಿತೇಶ್ ಕಷ್ಟ. ಕೊನೆಯದಾಗಿರುವಂತಹ ಆಪ್ಷನ್ಸ್ ಇದು 99% ಇವತ್ತು ಅನೌನ್ಸ್ಮೆಂಟ್ ಆಗಬಹುದು. ಒಂದು ವೇಳೆ ಕೊಹ್ಲಿ ಅಲ್ಲದೆ ಇದ್ರೆ ಅಂತಂದ್ರೆ ಅದು ರಜತ್ ಪಟಿದಾರ್. ರಜತ್ ಪಟಿದಾರ್ ಈ ಸಲ ಅದ್ಭುತವಾಗಿ ಆಡಿದ್ದಾರೆ. ಲಾಸ್ಟ್ ಸೀಸನ್ ಅಂದ್ರೆ ದೇಸಿ ಕ್ರಿಕೆಟ್ ಸ್ಮ್ಯಾಟ್ ಅಲ್ಲಿ ಅವರ ಟೀಮ್ ಮಧ್ಯಪ್ರದೇಶನ ಫೈನಲ್ ವರೆಗೆ ತಂದ್ರು. ಅಲ್ಲೂ ಗೆಲ್ಬೇಕಾಗಿತ್ತು. ಅವತ್ತು ಏಕಾಂಗಿ ಹೋರಾಟ ನಡೆಸಿದ್ರು ಚಿನ್ನಸ್ವಾಮಿಲಿ, ಬಟ್ ಆಗ್ಲಿಲ್ಲ, ಇಡೀ ಟೀಮ್ ಎಫರ್ಟ್ ಬರಲಿಲ್ಲ. ಸೊ ಆ ಕಾರಣಕ್ಕೆ ರಜತ್ ಪಟಿದಾರ್ ಕ್ಯಾಪ್ಟನ್ ಆಗಬಹುದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಒಂದ್ ವೇಳೆ ಇವತ್ತು ಕೊಹ್ಲಿ ಅಲ್ಲದೆ ಹೋದ್ರೆ ರಜತ್ ಪಟಿದಾರ್ ಅವರ ಹೆಸರಂತೂ ಇದ್ದೇ ಇರುತ್ತೆ. ಬಟ್ RCB management ಬಗ್ಗೆ ಯಾವತ್ತೂ ಗೆಸ್ ಮಾಡೋಕ್ಕಾಗಲ್ಲ. ಅವ್ರೇನಾದ್ರೂ ಕೊನೆ ಕ್ಷಣದಲ್ಲಿ ನಮ್ಗೆ ಚೋಕ್ ಕೊಟ್ರೆ ಉಳಿದಂತ ಮೂರು ಜನ ಭುವನೇಶ್ವರ್, ಕೃಣಾಲ್ ಪಾಂಡ್ಯ, ಜಿತೇಶ್ ಶರ್ಮಾ ಇವರಲ್ಲಿ ಯಾರಾದ್ರೂ ಒಬ್ರು ಆಗಬಹುದು. ನೀವಿನ್ನು ಲೈವ್ ನೋಡ್ಬೇಕು ಅಂದ್ರೆ ಸ್ಟಾರ್ ಸ್ಪೋರ್ಟ್ಸ್ ಅಲ್ಲಿ ಲೈವ್ ನೋಡಿ. ಸೊ ಹಾಟ್ ಸ್ಟಾರ್ ಅಲ್ಲಿ ಕೊಡ್ಬೋದು ಮೋಸ್ಟ್ಲಿ, ಇನ್ನು ಅದ್ರ ಬಗ್ಗೆ ಕನ್ಫರ್ಮೇಶನ್ ಇಲ್ಲ. ಬಟ್ ಹಾಟ್ ಸ್ಟಾರ್ ಚೆಕ್ ಮಾಡ್ತಾ ಇರಿ 11:30ಕ್ಕೆ. ಓಕೆನಾ? Thank you.